ನಿಜವಾದ ಭಕ್ತನಾದವನು ಅಪೇಕ್ಷರಹಿತನಾಗಿರಬೇಕು ಎಂದು ಹುಬ್ಬಳ್ಳಿಯ ಶ್ರೀಮಾತಾ ಆಶ್ರಮದ ಪೂಜ್ಯ ಮಾತಾಜಿ ಅಮೂಲ್ಯಮಯಿ ತಿಳಿಸಿದ್ದಾರೆ. Challakere ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅವರ ಶಿವನಗರದ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಭಕ್ತನ ಲಕ್ಷಣಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ.
ನೀವು ಯಾವ ಮಂತ್ರ ಪ್ರಯೋಗ ಮಾಡಿರಿ, ಅವ್ರು ನಿಮ್ಗೆ ಮರಳಾಗಿದ್ದಾರೆ ಅಂತಂದ್ರೆ ಯಾವ ಮಂತ್ರ ಪ್ರಯೋಗ ಮಾಡಿದಿರಿ ಅಂತೇಳಿ. ಶ್ರೀರಾಮಕೃಷ್ಣರು ಬಹಳ ಸರಳರು. ಅವ್ರು ಹೇಳ್ತಾರೆ, ಇಲ್ಲಪ್ಪ ನಾನಂತದೇನು ಮಾಡಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂಥೇಳಿ. ಯಾವ ಮಟ್ಟಕ್ಕೆ ಅವ್ನು ಸಿಟ್ಟು ಹೋಗ್ತದೆ ಅಂತಂತಂದ್ರೆ ಅವರಿಗೆ ಹೊಡಿತಾನೆ ಅಷ್ಟೇ ಅಲ್ಲ, ಕಾಲಿಂದ ಒದಿತಾನೆ. ಶ್ರೀರಾಮಕೃಷ್ಣರು ಅವ್ರೇನಾದ್ರೂ ಸ್ವಲ್ಪ ತಮ್ಮದನ್ನೇನು ಸಾಧಿಸ್ಕೊಳ್ಳಿಕ್ ಹೋಗ್ಬೇಕಿದ್ರೆ ತಕ್ಷಣ ಮಥುರನ್ಗೆ ಹೇಳಿ ಅವನಿಂದ ಅವನು ಸರಿಯಾಗಿ ಶಿಕ್ಷೆ ಕೊಟ್ಟು, ಅವನು ಸರಿಯಾಗಿ ಬಡ್ತಾ ಬಡಿಸಿ ಅವನನ್ನ ಕೆಲಸದಿಂದ ತೆಗೆದು ಹಾಕ್ಬಿಡ್ಬೋದಿತ್ತು. ಅದೇನು ಯಾರಿಗೂ ತಪ್ಪು ಅನಿಸ್ತಿಲ್ಲ, ಯಾಕೆಂದ್ರೆ ಅವ್ರು ಅಂಥ ಪೂಜ್ಯರ ಜೊತೆ ಅಷ್ಟು ಅಸಭ್ಯವಾಗಿ ವರ್ತಿಸಿದ್ದಾನೆ. ಆದ್ರೆ ಶ್ರೀರಾಮಕೃಷ್ಣರು ಅವರು ಅನ್ಕೊಳ್ತಾರೆ, ನನಗೆ ಹೇಳ್ಬಿಟ್ರೆ ಇವ್ನ್ ಕೆಲಸ ಹೋಗ್ತದೆ, ಮತ್ತೆ ಒಂದೇ ಜೀವನೋಪಾಯಕ್ಕೆ ಏನ್ ಗತಿ ಅಂತೇಳಿ ಯಾರ ಮುಂದೆ ಹೇಳೋದಿಲ್ಲ. ಆದ್ರೆ ಅವನ ಕರ್ಮಾನುಸಾರವಾಗಿ ಅವನು ಏನೋ ಮತ್ತೆ ಬೇರೆ ಕಡೆ ಇನ್ನೊಂದು ತಪ್ಪು ಮಾಡಿ ಆ ಕೆಲಸದಿಂದ ಅವನನ್ನ ತೆಗಿತಾರೆ. ಆವಾಗ ಅವನು ಅಲ್ಲಿಂದ ಹೋದ್ಮೇಲೆ ಶ್ರೀರಾಮಕೃಷ್ಣರು ಹೇಳ್ತಾರೆ, ಈ ರೀತಿ ಅವನು ನನ್ನ ಜೊತೆ ಮಾಡಿ ನಡ್ಕೊಂಡಿದ್ದ ಅಂತ ಹೇಳಿ. ಅವಾಗ ಮಥುರಂಗ್ ಬಹಳ ಕೋಪ ಬರ್ತದೆ, ಠಾಕೂರ್ ಯಾಕೆ ನೀವು ನನ್ಗೆ ಮೊದ್ಲೇ ತಿಳಿಸ್ಲಿಲ್ಲ, ಅವ್ನ್ ಸರಿ ಶಾಸ್ತಿ ಮಾಡ್ತಾ ಇದ್ದೆ. ಆದ್ರೆ ಠಾಕೂರ್ ಹೇಗಿದ್ರು, ಭಕ್ತನಾಗಿದ್ರು. ಅವರು ಯಾರಿಂದ ಕೂಡ ಏನು ಅಪೇಕ್ಷೆ ಪಟ್ಟಿರ್ಲಿಲ್ಲ. ನಾವು ಒಳ್ಳೇದನ್ನ ಅಪೇಕ್ಷೆ ಪಡ್ತೇವೆ, ಕೆಟ್ಟದ್ದಾದವಾಗ್ಲೂ ಕೂಡ ಅವರು ಮಥುರ ನನಗೆ ಹೀಗ್ ಮಾಡ್ಬೇಕು ಅಂತ ಕೂಡ ಅವರು ಅಪೇಕ್ಷೆ ಪಡ್ಲಿಲ್ಲ. ಅಷ್ಟೊಂದು ಅವನು ಪ್ರೀತಿ ಮಾಡ್ತಿದ್ದ, ಅಷ್ಟೊಂದು ಗೌರವಿಸ್ತಿದ್ದ. ಒಂಚೂರು ಅವನು ಅದನ್ನ ಹೇಳ್ಕೊಂಡ್ಬಿಟ್ಟಿದ್ರೆ ಬೇರೆನೆ ಕತೆ ಆಗ್ತಿತ್ತು. ಆದ್ರೂ ಕೂಡ ಅವರು ಆ ಭಕ್ತನಾಗಿದ್ರು. ಪ್ರೀತಿ ಉಕ್ಕಿ ಹರಿತಾ ಇತ್ತು. ಜೊತೆಗೆ ಆ ಬನ್ ಅಂತಂತಂದ್ರೆ ಅವನ ಜೊತೆಗೆ ಮಾತನಾಡೋದು, ಅವನಿಗೆ ತಿಂಡಿ ತಿನ್ಸೋದೇನೋ, ಅವನನ್ನು ಹೊಗಳೋದೇನೋ, ಅದು ಅಷ್ಟೇ ಅಲ್ಲ, ಅವನು ಇನ್ನೂ ಯುವಕ. ಅವನನ್ನ ಆ ಕೇಶವ ಚಂದ್ರಸೇನ, ಆ ಬ್ರಹ್ಮ ಸಮಾಜದೆಲ್ಲ ಹಿರಿಯರ ಮುಂದೆ ಅವನನ್ನ ಮತ್ತಿನ್ನು ಕಂಪೇರ್ ಮಾಡಿ ಹೊಗಳ್ತಾ ಇದ್ರು. ಕೇಶವ ಒಂದು ದಳದ ಕಮಲ ಆದ್ರೆ ಇವನು ಸಹಸ್ರದಳ ಕಮಲ ಅಂತ ಹೇಳ್ತಾ ಇದ್ರು. ಅವನು ಪ್ರಕಾಶಿಸೋ ಜ್ಯೋತಿ ಅಂತಂದ್ರೆ ನರೇನ್ ಸೂರ್ಯ, ಸಾಕ್ಷಾತ್ ಸೂರ್ಯ ಅಂಥೇಳಿ ಅಷ್ಟು ಅವನನ್ನ ಹೊಗಳೋರು ಮಾಡೋರು. ಇಷ್ಟೆಲ್ಲ ಅವನನ್ನ ಪ್ರೀತಿಸ್ತಾ ಇದ್ದವರು, ಹೊಗಳ್ತಾ ಇದ್ದವರು ಒಂದ್ಸರಿ ಏನ್ ಮಾಡ್ತಾರೆ, ಸಂಪೂರ್ಣ ಅವನ ಬಗ್ಗೆ ಉದಾಸೀನರಾಗ್ಬಿಡ್ತಾರೆ, ಅವನ ಕಡೆ ಗಮನ ಕೊಡೋದಿಲ್ಲ.
ನಾವ್ ಯಾರಾದ್ರೂ ನಮ್ಗೆ ಅಷ್ಟು ಮನ್ನಣೆ ಕೊಡೋರು, ಅಷ್ಟು ಪ್ರೀತಿ ಕೊಡೋರು ನಮ್ ಕಡೆ ಮುಖ ನೋಡ್ಲಿಲ್ಲ ಅಂತಂದ್ರೆ ಏನಾಯ್ತು ಇವತ್ತು, ಏನೋ ಹೆಚ್ಚು ಕಡಿಮೆ ಆಗಿದೆಯಲ್ಲ, ಯಾಕೆ ನಾವು ನನ್ ಕಡೆ ನೋಡ್ತಾ ಇಲ್ಲ ಅಂತ ಹೇಳಿ ನಮ್ಗೆ ಒಂದ್ ಕ್ಷಣ ನೋಡದೆ ಹೋದ್ರೆ ನಮ್ಗೆ ಏನೋ ಸ್ವಲ್ಪ ಕಸಿವಿಸಿ ಆಗ್ತದೆ. ಏನ್ ತಪ್ಪಾಯ್ತು, ಏನ್ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿ ನಾವು ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ಹೀಗೆ ಒಂದ್ಸರಿ ಅಲ್ಲ, ಹಲವಾರು ತಿಂಗಳು ಅವನು ಬಂದ್ ಹೋಗ್ತಾ ಇದ್ರು ಕೂಡ ಅವನನ್ನ ಗಮನಿಸ್ತಾ ಇರ್ಲಿಲ್ಲ, ಅವನನ್ನ ಮಾತಾಡಿಸ್ತಾ ಇರ್ಲಿಲ್ಲ. ಯಾರಾದ್ರೂ ನಮ್ಗೆ ಒಂದ್ ಬಿಟ್ಟು ಎರಡ್ ಸರಿ ಮಾಡಿದ್ರೆ ಅವ್ರ ಮನೆಗೆ ಹೋಗೋದೇ ಬಿಟ್ಬಿಡ್ತೇವೆ, ಅದು ಏನು ಇದ್ರೂ ಪರವಾಗಿಲ್ಲ ಅಲ್ವಾ, ನಮಗೆ ಯಾಕೆ ಬಿಟ್ಟು, ನಮ್ಗೇನಿದೆ, ನಮ್ಮ ಪಾಡಿಗೆ ನಾವು ಆರಾಮಾಗಿರ್ಬೋದು ಅಂತ ಹೇಳಿ ನಾವು ನಮ್ಮ ಮನಸ್ಸನ್ನ ಬಹಳ ಸಣ್ಣ ಮಾಡ್ಕೊಂಡ್ಬಿಡ್ತೇವೆ. ಆದ್ರೆ ನರೇಂದ್ರ ಅಷ್ಟು ಸಾರಿ ಅವರು ಗಮನಿಸದೇ ಇದ್ರೂ, ಅಷ್ಟು ನಿರ್ಲಕ್ಷ್ಯ ಮಾಡಿದ್ರು ಕೂಡ ಅವನು ಮತ್ತೆ ಮತ್ತೆ ಬರ್ತಾ ಇದ್ದ, ಶ್ರೀರಾಮಕೃಷ್ಣ ನಮಸ್ಕಾರ ಮಾಡ್ತಾ ಇದ್ದ, ಸ್ವಲ್ಪ ಹೊತ್ತು ಕುಳಿತುಕೊಳ್ತಾ ಇದ್ದ, ಮತ್ತೆ ಹೋಗ್ತಾ ಇದ್ದ.
ಈ ಸತ್ಸಂಗದ ಪ್ರಯುಕ್ತ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ವಚನ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್, ಶಾಂತಮ್ಮ, ವಸಂತ, ಸುಮನ ಕೋಟೇಶ್ವರ, ಮಂಜುಳಾ ಉಮೇಶ್, ಮಾಣಿಕ್ಯ ಸತ್ಯನಾರಾಯಣ, ಯತೀಶ್ ಎಂ ಸಿದ್ದಾಪುರ, ಭ್ರಮರಾಂಬ ಭಾಗವಹಿಸಿದರು.
ಪಾತಾಳ ಗಂಗೆಯ ಸ್ನಾನವ ಮಾಡಲು ಪಾತಕವೆಲ್ಲ ಪರಿಹಾರವೋ. ಪಾತಾಳ ಗಂಗೆಯ ಸ್ನಾನವ ಮಾಡಲು ಪಾತಕವೆಲ್ಲ ಪರಿಹಾರವೋ. ಜ್ಯೋತಿಲಿಂಗನ ಧ್ಯಾನವ ಮಾಡಲು, ಜ್ಯೋತಿಲಿಂಗನ ಧ್ಯಾನವ ಮಾಡಲು ದ್ಯೂತಗಳಿಲ್ಲ ಅನುದಿನವೂ ಶಿವದರ್ಶನ ನಮಗಾಯ್ತು. ಕೇಳೆ ಶಿವರಾತ್ರಿಯ ಜಾಗರಣೆ. ಬೇಡಿದ ವರಗಳ ಕೊಡುವನು ತಾಯಿ, ಬ್ರಹ್ಮನ ರಾಣಿಯ ನೋಡುವನು. ಬೇಡಿದ ವರಗಳ ಕೊಡುವನು ತಾಯಿ, ಬ್ರಹ್ಮನ ರಾಣಿಯ ನೋಡುವನು. ಆಡುತ್ತ ಪಾಡುತ್ತ ಏರುತ್ತ ಬಸವನ, ಆಡುತ್ತ ಪಾಡುತ್ತ ಏರುತ್ತ ಬಸವನ, ಆನಂದದಿಂದ ನಲಿದಾಡುವನು. ಶಿಖರವ ಕಂಡೆನೋ ಪುರಂದರ ವಿಠಲನ, ಶಿಖರವ ಕಂಡೆನೋ ಪುರಂದರ ವಿಠಲನ, ಹರಿನಾರಾಯಣ ಧ್ಯಾನದಲ್ಲಿ. ಶಿಖರವ ಕಂಡೆನೋ ಪುರಂದರ ವಿಠಲನ, ಹರಿನಾರಾಯಣ ಧ್ಯಾನದಲ್ಲಿ. ಶಿವದರುಶನ ನಮಗಾಯ್ತು ಕೇಳೆ, ಶಿವರಾತ್ರಿಯ ಜಾಗರಣೆ. ಶಿವದರುಶನ ನಮಗಾಯ್ತು ಕೇಳೆ, ಶಿವರಾತ್ರಿಯ ಜಾಗರಣೆ.